ಹಾಯ್ ಫ್ರೆಂಡ್ಸ್, ಎಲ್ಲರೂ ಭಾನುವಾರನ ಹೇಗೆ ಕಳೆದ್ರಿ? ನಾನಿವತ್ತು ಯಾಸ್ಮಿನ್ಗೆ ಪೇಮೆಂಟ್ ಮಾಡಿದ್ದೀನಿ. ಅವಳು ವಾರದಲ್ಲಿ ಎಷ್ಟು ಬ್ಲೌಸ್ ಹೊಲಿದ್ಲು, ಎಷ್ಟು ದುಡ್ಡನ್ನು ಸಂಪಾದನೆ ಮಾಡಿದ್ಲು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಇದು ಒಳ್ಳೆ ಮೋಟಿವೇಶನ್ ವಿಡಿಯೋ ಆಗುತ್ತೆ. ಯಾರಿಗೆಲ್ಲ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ, ಈ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನೀವು ಬಟ್ಟೆ ಹೊಲಿತೀರಾ, ನಾವು ವಾರಕ್ಕೆ ಇಷ್ಟು ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಳ್ತೀರಾ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ನಾನು ಇವತ್ತು ಭಾನುವಾರ ಎಷ್ಟು ಬ್ಲೌಸ್ ಹೊಲಿದೆ ಅಂತ ಹೇಳ್ತೀನಿ.
Hi friends, welcome back to my channel RG Tailoring ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಭಾನುವಾರ, ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡದೇನೆ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀವಿ, ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಇದು ಇಷ್ಟು ಬ್ಲೌಸ್ ಹೊಲಿಯೋದಕ್ಕೆ ಹೇಗೆ ಸಾಧ್ಯ ಆಯಿತು ಮತ್ತು ಹಾಗೆ ಇದು ಹೊಲಿಯೋದಕ್ಕೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನು ಟಿಪ್ಸ್ ಫಾಲೋ ಮಾಡಿದೆ ಅಂತಂದರೆ, ನಿನ್ನೆ ನಾನು ಲೈನಿಂಗ್ ತಂದುಬಿಟ್ಟು ಆದಷ್ಟು ಕಟ್ಟಿಂಗನ್ನು ಮಾಡಿದ್ದೆ. ಕೆಲವು ಕಟ್ಟಿಂಗ್ ಮಾಡೋಕ್ಕಾಗದಿರೋದನ್ನ ಇವತ್ತು ಕಟ್ಟಿಂಗ್ ಮಾಡಿಕೊಂಡೆ. ಮತ್ತು ಹಾಗೆಯೇ ನಿನ್ನೆ ಸಂಜೆನೇ ಇದಕ್ಕೆ ದಾರ ಆಗಿರ್ಬೋದು, ಹಾಗೆ ಸ್ಯಾರಿಗೆ ಫಾಲ್ ಆಗಿರ್ಬೋದು ಹುಡುಕಿ ಇಟ್ಕೊಂಡಿದ್ದೆ. ಈ ರೀತಿ ನಿಮಗೆ ದಿನಕ್ಕೆ 10 ಬ್ಲೌಸು ಅಥವಾ 8 ಬ್ಲೌಸು ವಿಡಿಯೋ ಮಾಡ್ತಿದ್ದೀನಿ, ಹುಚ್ಚು ಥರ ಆಡ್ತೀರ.
ಫ್ರೆಂಡ್ಸ್, ಭಾನುವಾರ ಅಂತಂದರೆ ಎಲ್ಲಿಗಾದರೂ ಹೋಗೋದು ಇಟ್ಕೊಳ್ತಾರೆ. ಹಾಗೆ ಭಾನುವಾರ ದಿವಸ ಸ್ವಲ್ಪ ಅಂದರೆ ಬಟ್ಟೆ ಹೊಲಿಯೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಪಡೋದಿಲ್ಲ. ಆದರೆ ನಾನು ಭಾನುವಾರನೇ ಸ್ವಲ್ಪ ಜಾಸ್ತಿ ಬಟ್ಟೆ ಹೊಲಿಯೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಭಾನುವಾರದ ದಿವಸ ಕಸ್ಟಮರ್ ಕಿರಿಕಿರಿ ಇರೋದಿಲ್ಲ, ಪದೇ ಪದೇ ಕಸ್ಟಮರ್ ಬಂದರು ಅನ್ನೋವಂಥ ಒಂದು ಕಿರಿಕಿರಿ ಇರೋದಿಲ್ಲ. ಭಾನುವಾರ ನಾವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಹಾಗಾಗಿ ನಾನು ಜಾಸ್ತಿ ಭಾನುವಾರ ದಿವಸ ಸ್ವಲ್ಪ ಬಟ್ಟೆಗಳು ಬಂದರೆ ಇಸ್ಕೊಳ್ತೀನಿ. ನೋಡಿ, ಈ ಸ್ಯಾರಿಗೆ ಫಾಲೋ ಆಗಿದೆ. ಅದರ ಬ್ಲೌಸು ಸ್ಲೀವಿಗಷ್ಟೇ ಪೋಟ್ಲಿ ಬಟನ್ ಮಾಡೋಕ್ಕೆ ಹೇಳಿದರು, ಸ್ಲೀವಿಗಷ್ಟೇ ಪೋಟ್ಲಿ ಬಟನ್ ಮಾಡಿದ್ದೀವಿ. ಹಾಗೆ ಇವತ್ತು ಡಿಸೈನ್ ಯಾವುದೂ ಇರಲಿಲ್ಲ, ಇಷ್ಟೇ ಅಂದರೆ ರೌಂಡ್ ನೆಕ್ಕು ಲೇಸ್ ಹಚ್ಚೋದು ಈ ರೀತಿ ಇತ್ತು. ಇದನ್ನೇ ಸ್ಟಿಚ್ ಮಾಡಿದ್ದೀವಿ. ಬೆಳಗ್ಗೆ ಒಂದು 8ರಿಂದ ಸ್ಟಾರ್ಟ್ ಮಾಡಿದ್ವಿ, ಸಂಜೆ ಈಗ ಆಯಿತು, 8 ಗಂಟೆ ಆಯಿತು. ಇನ್ನೂ 2 ಬ್ಲೌಸು ಕಟ್ಟಿಂಗ್ ಮಾಡಿರೋದು ಇದೆ, ಹೊಲಿಬೇಕು ಅಂತ ಇದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಒಟ್ಟು ನಮ್ಮ ಟಾರ್ಗೆಟು 10 ಬ್ಲೌಸು ಅಂತ ಇತ್ತು. ಆದರೆ ಇವತ್ತು ಸ್ವಲ್ಪ ಮಧ್ಯ ಸ್ವಲ್ಪ ಬೇರೆ ಒಂದು ಸ್ವಲ್ಪ ಕಸ್ಟಮರ್ ಎಲ್ಲ ಮಧ್ಯೆ ಮಧ್ಯೆ ಬಂದಿರೋದ್ರಿಂದ ಸ್ವಲ್ಪ ನಮಗೆ ಆಗಿಲ್ಲ. ನಾವಿವತ್ತು ಭಾನುವಾರ ಯಾರೂ ಬರಲ್ಲ ಅಷ್ಟಾಗಿ ಕಸ್ಟಮರು ಅಂದ್ಕೊಂಡೆ. ಆದರೆ ಸ್ವಲ್ಪ ಮದುವೆ ಮನೆ ಬಟ್ಟೆ ಕೊಡೋದಿತ್ತು, ಹಾಗಾಗಿ ಆ ಕಸ್ಟಮರೆಲ್ಲ ಬಂದರು, ಹಾಗಾಗಿ ಆಗಿಲ್ಲ. ನೋಡಿ, ಸ್ಲೀವ್ಗೆ ಸ್ಯಾರಿ ಮಾತ್ರ, ಇದು ಸ್ಯಾರಿ ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿದೆ. ಇವರು ಪೈಪಿಂಗ್ ಏನು ಬೇಡ, ಈ ರೀತಿ ಒಂದು ಲೇಸ್ ಹಾಕಿ ಅಂತ ಹೇಳಿದ್ರು. ನಿಮಗೂ ಇದೇ ರೀತಿ ಸ್ಟಿಚ್ ಮಾಡಬೇಕಾ ದಿನಕ್ಕೆ ಅಂತ ಅಂದರೆ ಸ್ವಲ್ಪ ಕಷ್ಟಪಡಬೇಕಾಗತ್ತೆ ಮತ್ತು ಸ್ವಲ್ಪ ಐಡಿಯಾ ಸಹಿತ ಮಾಡಬೇಕಾಗತ್ತೆ. ಹಿಂದಿನ ದಿನ ಲೈನಿಂಗು ಹಾಗೆ ನೀವು ಅದಕ್ಕೆ ದಾರ ಆಗಿರ್ಬೋದು, ಫಾಲ್ ಆಗಿರ್ಬೋದು, ಈ ರೀತಿ ಎಲ್ಲದನ್ನು ತೊಗೊಬಂದು ಇಟ್ಕೊಂಡ್ರೆ ಮತ್ತು ಯಾವ ರೀತಿ ಸ್ಟಿಚ್ ಮಾಡೋದು ಅಂತೇಳಿ. ಮತ್ತು ಮತ್ತೊಂದು ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಬ್ಲೌಸನ್ನು ಸ್ಟಿಚ್ ಮಾಡುವಾಗ ಕಸ್ಟಮರಿಗೆ ಫೋನ್ ಮಾಡಿ ಕೇಳೋದು ಆ ರೀತಿ ಎಲ್ಲ ಮಾಡ್ತಾರೆ. ಆ ರೀತಿ ಮಾಡಬೇಡಿ. ಹಿಂದಿನ ದಿವಸನೇ ನೀವು ಯಾವ ರೀತಿ ಬೇಕು ಆ ರೀತಿ ಕಸ್ಟಮರ್ ಹತ್ರ ಏನೆಲ್ಲ ಸ್ಟಿಚ್ ಮಾಡಬೇಕು, ಕಟಿಂಗ್ ಮಾಡಬೇಕು ಅನ್ನೋದನ್ನು ಕಸ್ಟಮರ್ ಹತ್ರ ಕೇಳಿಕೊಂಡು ಕರೆಕ್ಟಾಗಿ ತಿಳ್ಕೊಂಡು ಕಟ್ ಮಾಡಿ ಇಟ್ಕೊಂಡ್ರೆ ಸ್ಟಿಚಿಂಗನ್ನು ಈಸಿಯಾಗಿ ಮಾಡ್ಬೋದು. ಈಗ ಅಂಗಡಿಯಲ್ಲಿ ಸ್ಟಿಚ್ ಮಾಡೋರು ಏನು ಮಾಡಬೇಕು ಅಂತಂದರೆ, ನೀವು ಮನೆಗೆ ಬರುವಾಗ ಸ್ವಲ್ಪ ಕಟ್ಟಿಂಗಿಗೆಲ್ಲ ತೊಗೊಂಬಂದರೆ ಕಟ್ಟಿಂಗ್ ಮಾಡಿಕೊಂಡು ಅಂಗಡಿಗೆ ತೊಗೊಂಡು ಹೋದರೆ ನೀವು ಆರಾಮಾಗಿ ಬೇಗ ಬೇಗ ಸ್ಟಿಚ್ ಮಾಡಿ ಕೊಡ್ಬೋದು. ದಿನಕ್ಕೆ 10 ಬ್ಲೌಸ್ ಹೊಲಿದ್ರೆ, ಅಂದರೆ ನಾವೀಗ ಸಾದಾ ಬ್ಲೌಸು ಸ್ಟಿಚ್ ಮಾಡಿದ್ವಿ ಇವತ್ತು, ಹಾಗೆ ಲೈನಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ವಿ. 10 ಬ್ಲೌಸು ಅಂತಂದರೆ ತುಂಬ ನಾವು ಒಂದು ದಿವಸಕ್ಕೆ 2000 ರೂಪಾಯಿ ಮೇಲೇ ದುಡ್ದಿರ್ತೀವಿ. ಹಾಗೆಯೇ ನನ್ನ ಜೊತೆಗೆ ಕೆಲಸ ಮಾಡೋ ಯಾಸ್ಮಿನ್ ಇದ್ದಾಳಲ್ಲ, ಅವಳಿಗೆ ಇವತ್ತು ನಾನು ಪೇಮೆಂಟ್ ಕೊಟ್ಟೆ. ಎಷ್ಟು ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಕೊನೆಯವರೆಗೂ ಮಿಸ್ ಮಾಡ್ದಂಗೆ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಲೇಸ್ ಆಗಿರ್ಬೋದು ಏನೇ ಆಗಿರ್ಬೋದು, ನಾನು ಸ್ಟಿಚ್ ಮಾಡೋ ದಿವಸ ಎಲ್ಲಿಗೂ ಹೋಗಲ್ಲ ತರೋದಕ್ಕೆ. ನಾನು ಹಿಂದಿನ ದಿವಸನೇ ತರಿಸ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಯಾಕಂದರೆ ನಾವೀಗ ಸ್ಟಿಚ್ ಮಾಡೋಕ್ಕೆ ಕೂತ ಮೇಲೆ ಒಂದು ಇಂಟ್ರೆಸ್ಟಿಂದ ಹೊಲಿಬೇಕು. ಅಂದರೆ ಮಧ್ಯೆ ಮಧ್ಯೆ ನಾವು ಲೈನಿಂಗ್ ತರೋಕ್ಕೋ ಫಾಲ್ ತರೋಕ್ಕೋ ಮತ್ತು ದಾರ ತರೋಕ್ಕೋ ಅಂತ ಹೇಳಿ ಪದೇ ಪದೇ ಎದ್ದೇಳ್ತಾ ಇದ್ದರೆ ನಮಗೆ ಆ ಇಂಟ್ರೆಸ್ಟ್ ಹೋಗುತ್ತೆ, ಮತ್ತು ನಮಗೆ ಸ್ಟಿಚ್ ಮಾಡೋದಕ್ಕೆ ಕೂರೋದಕ್ಕಾಗೋದಿಲ್ಲ. ಮತ್ತು ಏನಾದರೂ ಕೆಲಸ ಇದ್ದರೆ ನೀವು ಮುಗಿಸ್ಬಿಟ್ಟೇ ಸ್ಟಿಚಿಂಗಿಗೆ ಕಟ್ಟಿಂಗಿಗೆ ಕೂತ್ಕೊಳ್ಳಿ. ಯಾಕಂದರೆ ನೀವು ಮಧ್ಯೆ ಮಧ್ಯೆ ಹೇಳ್ತಾ ಇದ್ದರೆ ಮತ್ತೆ ನಿಮಗೆ ಎದ್ದು ಮತ್ತೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಒಂದೇ ಒಂದು ಅಂದರೆ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ನೀವು ಸ್ಟಾರ್ಟ್ ಮಾಡಿದ್ರಿ ಅಂದರೆ ಬೇಗ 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 ಸ್ಟಿಚ್ ಮಾಡ್ಬೋದು. ಇದು ಸಾದಾ ಬ್ಲೌಸು, ಎಲ್ಲದನ್ನು ಸ್ಟಿಚ್ ನಾಳೆನೇ ಎಲ್ಲದನ್ನು ಕೊಡೋದು ಈ ಬ್ಲೌಸು. ಆ ವಿಡಿಯೋ ಸಹಿತ ಬೇಗ ಮಾಡಬೇಕು ಅಂದ್ಕೊಂಡೆ, ಆಗಲಿಲ್ಲ. ನೋಡಿ, ಏನೂ ಡಿಸೈನ್ ಇಲ್ಲ, ಸಿಂಪಲ್ಲಾಗಿ ಈ ಥರ ಬ್ಲೌಸ್ ಸ್ಟಿಚ್ ಮಾಡಿರೋದು. ಹಾಗೆ ಇದಕ್ಕೆ ಕೆಲವಕ್ಕೆ ಒಂದು 4-5 ಬ್ಲೌಸ್ಗೆ ಹುಕ್ಸು ಸಮೇತ ಹಚ್ಚಾಯಿತು. ಇನ್ನೂ ಒಂದು 2-3 ಬ್ಲೌಸ್ ಇದ್ದಾವೆ, ಹಚ್ಬಿಟ್ಟು ಐರನ್ ಮಾಡಿಬಿಟ್ಟು ಇಟ್ಬಿಟ್ಟು ಮಲ್ಕೊಂಡ್ರೆ ಸಮಾಧಾನ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಿಮಗೂ ಸಹಿತ ನಾವು ಮನೇಲಿ ಇದ್ಬಿಟ್ಟು ಇಷ್ಟು ಅಮೌಂಟನ್ನು ಅರ್ನಿಂಗ್ಸ್ ಮಾಡಬೇಕು ಅಂತೇಳಿ ಆಸೆ ಇದ್ದರೆ ಇದೇ ರೀತಿ ವೀಡಿಯೋಸನ್ನು ನಾನು ಹಾಕ್ತಾ ಹೋಗ್ತೀನಿ. ಆ ವೀಡಿಯೋಸನ್ನು ನೋಡ್ತಾ ಬನ್ನಿ. ಹಾಗೆ ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಸಹಿತ ಲೈಕ್ ಮಾಡಿ, ಬ್ಲೌಸ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾವು 10 ಬ್ಲೌಸ್ ಹೊಲ್ದಿದ್ದೀವಿ ಅಂತಂದರೆ 10 ಸ್ಯಾರಿ ಫಾಲು ಎಲ್ಲ ಇರುತ್ತೆ. ಹಾಗೆ ನೋಡಿ, ಈ ರೀತಿ ಮಧ್ಯ ಪೋಟ್ಲಿ ಬಟನ್ ಎಲ್ಲ ಮಾಡೋಕ್ಕಿರುತ್ತೆ. ಏನೇ ಬಂದರೂ ಮತ್ತು ಅದ್ರ ಜೊತೆಗೆ ನಾವು ಇವತ್ತೊಂದು ಪುಟಾಣಿದು ಲಂಗ ಬ್ಲೌಸ್ ಅಂದರೆ ಫೋಟೋ ಶೂಟಿಗೆ ಬೇಕು ಅಂತ ಹೇಳಿದ್ರು, ಹಾಗಾಗಿ ಪುಟಾಣಿದೊಂದು ಲಂಗ ಬ್ಲೌಸು ಲಾಸ್ಟ್ ಎಂಡಲ್ಲಿ ಸ್ಟಿಚ್ ಮಾಡಿದ್ವಿ. ಈಗ ಟೈಮು 9 ಆಗ್ತಾ ಬಂತು, ನೋಡಬೇಕು. ಆದರೆ ಈಗ ಸ್ಟಿಚ್ ಮಾಡಬೇಕು, ಇಲ್ಲ ಅಂತಂದರೆ ನಾಳೆಗೆ ಸ್ವಲ್ಪ ಕಟ್ಟಿಂಗ್ ಇದೆ, ಕಟ್ಟಿಂಗ್ ಮಾಡಿಕೊಂಡು ನಾಳೆ ಒಂದು ಎಷ್ಟಾಗತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದಕ್ಕೆ ಇದು ಬ್ಲೌಸು ಸ್ಲೀವ್ಲೆಸ್ ಬ್ಲೌಸು ಹೊಲಿಯೋಕೆ ಹೇಳಿದ್ರು, ಹೊಲಿದು ರೆಡಿ ಮಾಡಿ ಇಟ್ಟಿದ್ದೀವಿ. ಹಾಗೆ ಜೊತೆ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಎಲ್ಲದನ್ನು ನಾವು ಇಂಟ್ರೆಸ್ಟಲ್ಲಿ ಮಾಡಬೇಕು, ಒಂದೇ ಇಂಟ್ರೆಸ್ಟಲ್ಲಿ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದಕ್ಕೆ ನಾವು ಹಿಂದಿನ ದಿವಸನೇ ದಾರ ಆಗಿರ್ಬೋದು, ಫಾಲ್ ಆಗಿರ್ಬೋದು, ಲೈನಿಂಗ್ ಆಗಿರ್ಬೋದು, ಪ್ರತಿಯೊಂದನ್ನು ತಂದ್ಕೊಂಡ್ರೆ ನಾವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಹಾಗೆ ನಮ್ಮ ಕೆಲಸ ಮಾಡೋ ಹುಡುಗಿಗೆ ನಾನು ಪೇಮೆಂಟ್ ಕೊಟ್ಟೆ, ಎಷ್ಟು ಕೊಟ್ಟೆ, ಏನು ಕೊಟ್ಟೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಹೇಳ್ತೀನಿ.
ಇವತ್ತು ಭಾನುವಾರ ಆಗಿರೋದ್ರಿಂದ ಯಾಸ್ಮಿನಿಗೆ ಪೇಮೆಂಟ್ ಮಾಡಿದೆ. ಅವಳು ಎಷ್ಟು ಅಮೌಂಟನ್ನು ಈ ವಾರ ಸ್ಟಿಚ್ ಮಾಡಿದ್ದಾಳೆ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ನಾನು ಅವಳಿಗೆ ಭಾನುವಾರ ಪೇಮೆಂಟ್ ಕೊಡಲ್ಲ, ಹೆಚ್ಚಾಗಿ ನಾನು ಬುಧವಾರ ಕೊಡ್ತೀನಿ. ಯಾಕಂದರೆ ನಮ್ಮೂರಲ್ಲಿ ಸಂತೆ ಇರುತ್ತೆ. ಮತ್ತು ನಾನು ಯಾಕೆ ಭಾನುವಾರ ಕೊಡಲ್ಲ ಅಂತಂದರೆ ಸೋಮವಾರ ನನಗೆ ಸಂಘ ಇರುತ್ತೆ, ಸಂಘಕ್ಕೆ ನಾನು ಅಮೌಂಟ್ ಕಟ್ಟಬೇಕಾಗಿರುತ್ತೆ. ಆದ್ದರಿಂದ ನಾನು ಅವಳಿಗೆ ಭಾನುವಾರ ಪೇಮೆಂಟ್ ಯಾವತ್ತೂ ಕೊಡಲ್ಲ. ಲೆಕ್ಕ ಎಲ್ಲ ಮಾಡ್ತೀವಿ ಭಾನುವಾರನೇ, ಆದರೆ ನಾನು ಬುಧವಾರ ಪೇಮೆಂಟ್ ಕೊಡ್ತೀನಿ. ಆದರೆ ಈ ಸಲ ಅವಳು ದೇವಸ್ಥಾನಕ್ಕಂದರೆ ಅವರು ದರ್ಗಾಕ್ಕೆ ಹೊರಟಿದ್ರು, ಹಾಗಾಗಿ ನಾನು ಈಗ ಭಾನುವಾರನೇ ಪೇಮೆಂಟ್ ಕೊಡ್ತಾಯಿದ್ದೀನಿ. ಅವಳು ದರ್ಗಾಕ್ಕೆ ಹೋಗಬೇಕು ಅಂತ ತುಂಬ ಕಷ್ಟಪಟ್ಟು ಸ್ಟಿಚಿಂಗ್ ಎಲ್ಲ ಮಾಡ್ತಾಯಿದ್ಲು. ನಾನು ಎಷ್ಟೇ ಬ್ಲೌಸ್ ಕಟ್ ಮಾಡಿದ್ರು ಸಹಿತ ಹೊಲಿತಾ ಇದ್ಲು. ಇವತ್ತು ಸಹಿತ ಸ್ಟಿಚ್ ಮಾಡಿದ್ಲು. ಹಾಗೆ ಅವಳು ಎಷ್ಟು ಅಮೌಂಟನ್ನು ವಾರದಲ್ಲಿ ದುಡ್ದಿದ್ದಾಳೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಅವಳು ಎಷ್ಟು ಅಮೌಂಟನ್ನು ದುಡ್ದಿದ್ದಾಳೆ ಮತ್ತು ಅವಳಿಗೆ ಎಷ್ಟು ಅಮೌಂಟ್ ಸಿಕ್ತು ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಫ್ರೆಂಡ್ಸ್ ನೋಡಿ, ಈಗ ನಾನು ಲೆಕ್ಕ ಮಾಡಿ ಅವಳಿಗೆ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಅವಳು ಎಷ್ಟು ಅಮೌಂಟನ್ನು ಈ ವಾರ ಸಂಪಾದನೆ ಮಾಡಿದಾಳೆ, ದುಡ್ದಿದ್ದಾಳೆ ಅಂದರೆ 7,000 ಚಿಲ್ಲರೆ ಅಮೌಂಟನ್ನು ಅವಳು ಕೆಲಸ ಮಾಡಿದ್ದಾಳೆ. ಅಂದರೆ ಮದುವೆ ಬಟ್ಟೆ ಎಲ್ಲ 2-3 ಮದುವೆ ಬಟ್ಟೆ ಸ್ಟಿಚಿಂಗ್ ಇತ್ತು, ಹಾಗಾಗಿ ಜಾಸ್ತಿ ಕೆಲಸ ಮಾಡಿದ್ಲು. ನಾನು ಎಲ್ಲ ದುಡ್ಡನ್ನು ಎಣಿಸ್ಬಿಟ್ಟು ಅವಳು ದರ್ಗಾಕ್ಕೆ ಹೊರಟಿರೋದ್ರಿಂದ ಕೊಡ್ತಾ ಇದ್ದೀನಿ. ಹಾಗೆ ಇದೇ ರೀತಿಯೇ ನೀವು ಸಹಿತ ಯಾರಿಗೆಲ್ಲ ಬಟ್ಟೆ ಬಂದರೂ ಸಹಿತ ನೀವು ಬಟ್ಟೆ ಹೊಲಿತಾ ಇಲ್ಲ ಇಂಟ್ರೆಸ್ಟ್ ಪಟ್ಟು ಅನ್ನೋರು ಇಂಟ್ರೆಸ್ಟಿಂದ ಕೆಲಸ ಮಾಡಲಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತ ನನಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಿಮಗೂ ಇದೇ ರೀತಿ ಬಟ್ಟೆನ ಸ್ಟಿಚ್ ಮಾಡಬೇಕು ಅಂಥೇಳಿ ಆಸೆ ಇದ್ದರೆ ನೋಡಿ, ನೀವು ಸಹಿತ ಬೇರೆಯವ್ರ ಶಾಪಲ್ಲಿ ಹೋಗಿ ಕೆಲಸ ಮಾಡ್ತಿದ್ದೀರಾ ಅಂದರೆ ಎಷ್ಟು ವಾರಕ್ಕೆ ಅಮೌಂಟನ್ನು ಗಳಿಸ್ತಿದ್ದೀರಾ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡಿ, ನಮ್ಮ ಯಾಸ್ಮಿನು ಈ ವಾರ 7,000 ರೂಪಾಯಿ ದುಡ್ಡನ್ನು ಅವಳು ಪಡೆದಿದ್ದಾಳೆ. ಹಾಗೆ ಕೆಲಸನೂ ಸಹಿತ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾಳೆ. ಹೀಗೆ ನಿಮಗೂ ಸಹಿತ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬಂತ ಈ ವಿಡಿಯೋ ನೋಡಿ ಅನ್ನೋದನ್ನು ಸಹಿತ ನನಗೆ ಹೇಳಿ. ಫ್ರೆಂಡ್ಸ್, ಭಾನುವಾರ ಅಂದರೆ ನಾನು ಸಹಿತ ಟೈಮ್ ವೇಸ್ಟ್ ಮಾಡಲ್ಲ, ಕೆಲಸ ಮಾಡ್ತೀನಿ. ಯಾಕಂದರೆ ಭಾನುವಾರದಲ್ಲಿ ಕಸ್ಟಮರ್ ಕಡಿಮೆ ಇರ್ತಾರೆ, ಹಾಗೆ ನಾವು ಸಹಿತ ಸ್ಟಿಚಿಂಗನ್ನು ಆರಾಮಾಗಿ ಮಾಡ್ಬೋದು ಅಂತ. ಫ್ರೆಂಡ್ಸ್, ಇದೇ ರೀತಿಯೇ ವಿಡಿಯೋನ ಎಲ್ಲ ವಿಡಿಯೋನೂ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ಯಾಕಂದರೆ ಇನ್ನು ಮದುವೆ ಸೀಸನ್ ಬಂದಾಗ ಯಾಸ್ಮಿನ್ ಎಷ್ಟು ಕೆಲಸ ಮಾಡ್ತಾಳೆ ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಅವಳಿಗೂ ಕೊಟ್ಬಿಟ್ಟು ನಾನು ಸಹಿತ ನಾಳೆ ಸಂಘಕ್ಕೆ 5,000 ರೂಪಾಯಿ ಅಮೌಂಟನ್ನು ಕಟ್ಟಬೇಕು. ನನಗೂ ಸಹ ಲೆಕ್ಕ ಮಾಡಿ ಇಟ್ಕೊಂಡೆ. ಅವಳು ದರ್ಗಾಕ್ಕೆ ಹೊರಟಿರೋದ್ರಿಂದ ಪೂರ್ತಿ ಅಮೌಂಟನ್ನು ಅವಳಿಗೆ ಕೊಟ್ಟೆ. ಫ್ರೆಂಡ್ಸ್, ನೀವು ಯಾರಾದರೂ ಬೇರೆಯವ್ರ ಅಂಗಡಿಯಲ್ಲಿ ಪೀಸ್ ವರ್ಕಿಗೆ ಕೆಲಸಕ್ಕೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಎಷ್ಟು ಅಮೌಂಟನ್ನು ಕೊಡ್ತಾರೆ ನಿಮಗೆ ಅಂತ ಹೇಳ್ಬಿಟ್ಟು ನೀವು ಸಹಿತ ಹೇಳಿ. ನಾವು ಇಲ್ಲಿ ಒಂದು ಬ್ಲೌಸಿಗೆ ಯಾಸ್ಮಿನ್ಗೆ 200 ರುಪೀಸನ್ನು ಕೊಡ್ತೀನಿ. ಹಾಗೆ ಅವಳು ದಿನಕ್ಕೆ 6ರಿಂದ 7 ಬ್ಲೌಸನ್ನು ಸ್ಟಿಚ್ ಮಾಡ್ತಾಳೆ. ಮತ್ತು ಉಕ್ಸು ಕಾಜಿ ಕಟ್ಟಿಂಗು ಮತ್ತು ಐರನ್ ಎಲ್ಲ ನಾನು ಮಾಡ್ತೀನಿ. ಹಾಗೆ ನಾನು ಸಹಿತ ಸಂಜೆ ಹೊತ್ತಲ್ಲಿ ಅವಳು ಹೋದ್ಮೇಲೆ ಸ್ಟಿಚ್ ಮಾಡ್ತೀನಿ. ಮತ್ತು ಮಧ್ಯದಲ್ಲಿ ಸಹಿತ ನಾನು ಮತ್ತೊಂದು ಮಿಷನಲ್ಲಿ ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡ್ತೀನಿ. ಕಟ್ಟಿಂಗೆಲ್ಲ ತುಂಬ ಇರೋದ್ರಿಂದ ಸಿಕ್ಕಾಪಟ್ಟೆ ಒಂದು 10ರಿಂದ 15 ಬ್ಲೌಸು ಕಟ್ಟಿಂಗೆಲ್ಲ ಮಾಡಿ ಕೊಡಬೇಕಾಗತ್ತೆ. ಸಂಜೆ ಅವಳು ಹೋದ ನಂತರ 3 ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಸಹಿತ ಈ ವಿಡಿಯೋ ನೋಡಿ ಬಟ್ಟೆನ ಸ್ಟಿಚ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye bye friends.